ವಿದೇಶಕ್ಕೆ ಹೋದ ತಕ್ಷಣ ಸಂಸ್ಕೃತಿ ಮರ್ತು ಬಿಡ್ತಾರ, ವಿದೇಶಕ್ಕೆ ಹೋದ ತಕ್ಷಣ ಆಚಾರ ವಿಚಾರ ಮರ್ತು ಹೋಗ್ಬಿಡುತ್ತಾ ಅಂತ ಅನ್ಕೋತೀವಿ. ಅಲ್ಲೂ ಉಳಿಸ್ಕೊಳ್ತಿದ್ದೀರಲ್ಲ ಸರ್, ಅದನ್ನು ಬೆಳೆಸ್ತಾ ಇದ್ದೀರಲ್ಲ, ಅದೇ ವಿಶೇಷ ಸರ್. ಎಷ್ಟು ಜನ ಸರ್ ಅಲ್ಲಿ ಸೇರಿದ್ದಾರೆ? ವಿಜಯ್ ಅವರೇ ತಿಳಿಸ್ಕೊಡ್ಬೇಕು ಅಲ್ಲಿ ಏನೇನು ಆಗ್ತಿದೆ ಅಂತ ಹೇಳಿ.
ಆ, ನಾನು ಜಸ್ಟ್ ಹೇಳಿದಾಗೆ ಒಂದು ಒಂಬತ್ತುವರೆ ಹತ್ತು ಗಂಟೆಗೆ ಪೂಜೆ ಶುರು ಆಯ್ತು. ಆಕ್ಚುಲಿ ಅಲಂಕಾರ ಅಭಿಷೇಕಗಳೆಲ್ಲ ಮುಗೀತು.
ಹಾಂ ಹಾಂ ಹ್ಞೂ
ಆಮೇಲೆ ಎಲ್ಲಾ ರೀತಿಯಿಂದ ಒಂದು ಪೂಜಾ ಪೂಜಾ ಕಾರ್ಯಕ್ರಮಗಳು ನಡೀತಾ ಇದೆ.
ಹ್ಞೂ
ಆಮೇಲೆ ಇವಾಗ ಜಸ್ಟ್ ಇನ್ನೊಂದ್ಸಲ ಅಲಂಕಾರ, ಅದಾದ್ಮೇಲೆ ಬಂದಿರೋಂತ ಎಲ್ಲರಿಗೂ ಇಲ್ಲೇ ಪ್ರಸಾದ ವಿನಿಯೋಗ ಇರುತ್ತೆ. ಆಕ್ಚುಲಿ ಇಲ್ಲೇ ಪ್ರಸಾದ ಮಾಡಿದ್ದಾರೆ ಎಲ್ಲರೂ ಹೊರಗಡೆ. ಆ ಜಸ್ಟ್ ಹಾಗಾಗಿ ಒಂಥರ ಇದೊಂಥರ ವಿಶೇಷ ಕಾರ್ಯಕ್ರಮ ಅಂತಾನೆ ಅನ್ಬೋದು. ಅಂದ್ರೆ ಯಾ- ಯಾವ್ದೇ ಆ ಯಾವ್ದೇ ರೀತಿಯಿಂದ ಯಾವ್ದೇ ಮತ ಗಿತ ಅದು ಅಂದಲೆ ಎಲ್ಲರೂ ಸೇರ್ಕೊಂಡು ಮಾಡ್ತಿರುವಂತ ಕಾರ್ಯಕ್ರಮ.
ಖಂಡಿತ ಹಾಂ
ಆ, ರಾಮ ಅಂದ್ರೆ ಆಕ್ಚುಲಿ ಹಂಗೇನು ಆಕ್ಚುಲಿ ಏನೋ ಒಂಥರ ನಮಗೆಲ್ಲ ಒಂಥರ ಪ್ರೌಡ್ ಮೂಮೆಂಟ್ ಆಕ್ಚುಲಿ.
ಖಂಡಿತ.
ಇಷ್ಟು ದೂರ ಇದ್ರೂನು ಆ ಇದು ಒಂದು ಗಲ್ಫ್ ಕಂಟ್ರಿ ಆಗಿದ್ರು ಕೂಡ ಇಲ್ಲಿ ಯಾವುದೇ ರೀತಿಯಿಂದ ಯಾವುದೇ ರೀತಿಯಂತ ನಮಗೆ ಆ, ಇದು ಆ, ಕಷ್ಟ ಆಗಲ್ಲ ಈ ತರ ಪೂಜೆಗಳು ಮಾಡ್ಬೇಕು ಅಂದ್ರೆ.
ಹಾಂ ಹಾಂ
ಅದು ಅದು ಮೊದ್ಲು ಏನೋ, ಬಟ್ ಇವಾಗ ಏನು ಅಂದ್ರೆ ಒಂಥರ ನಮ್ ಭಾರತೀಯರು ಅಂದ್ರೆ ಒಂಥರ ಗೌರವ ಎಲ್ಲರಿಗೂ ಇದೆ.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದೊಂಥರ ನಮಗೆ ವಿಶೇಷಣೆ ಅಂತ ಅನ್ಬೋದು. ಏನಂತರ ಆ ನಾವು ಆಕ್ಚುಲಿ ಹೇಳ್ಕೊಳಕ್ ಆಗಲ್ಲ ಯಾವ ತರ ಅನ್ನಿಸ್ತಿದೆ ಎಲ್ಲರಿಗೂ ಅಂತ. ಬಟ್ ತುಂಬಾ ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ಇದಕ್ಕೆ ಮೂ- ಮುಖ್ಯ ಪಾತ್ರಧಾರಿಗಳು ಅಂದ್ರೆ ಲಕ್ಷ್ಮೀಶ ಅಂತ ನೀವು ಕುತ್ಕೊಂಡಿದ್ದಾರೆ.
ಹ್ಞೂ ಅಲ್ಲಿ ಯಾರಾದರೂ ಮಾತಾಡೋದಿದ್ರೆ ಮಾತಾಡಿಸಿ ಸರ್.
ಜಸ್ಟ್ ಅದಕ್ಕೆ ಹೇಳ್ತೀನಿ ಒಂದ್ ನಿಮಿಷ
ರಾಮನ ಬಗ್ಗೆ ಮಾತಾಡೋದಿದ್ರೆ ಖಂಡಿತ ಮಾತಾಡ್ಬೋದು.
ಒಂದ್ ನಿಮಿಷ ಒಂದ್ ನಿಮಿಷ. ಇವರು ಜಿ ಟಿವಿ ಅವರು, ಜಿ ಟಿವಿಯಿಂದ ಲೈವ್ ಅಲ್ಲಿ ಇದ್ದಾರೆ.
ಗುರುಗಳೇ ನಮಸ್ಕಾರ.
ಮಾತಾಡ್ತೀನಿ.
ಗುರುಗಳೇ ನಮಸ್ಕಾರ. ರಾಮನ ಬಗ್ಗೆ ಒಂದೆರಡು ಮಾತು ಗುರುಗಳೇ. ಗುರುಗಳೇ ನಮಸ್ಕಾರ. ರಾಮನ ಬಗ್ಗೆ ನಿಮ್ಮ ಒಂದೆರಡು ಮಾತುಗಳು ಗುರುಗಳೇ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ನೀವು ದೂರದ ದೇಶದಲ್ಲೂ ಕೂಡ ನಮ್ಮ ಸಂಸ್ಕೃತಿ ಆಚಾರ ವಿಚಾರನ ಉಳಿಸ್ತಾ ಇದ್ದೀರಿ, ಬೆಳೆಸ್ತಾ ಇದ್ದೀರಿ ಗುರುಗಳೇ.
ಪಾಸ್ ಮಾಡೋ ನಿಮಿಷ.
ಮೇಡಮ್, Zee Kannada live ಅಲ್ಲಿ ಇದ್ದಾರೆ. ವಾಟ್ಸಪ್ ಝೂಮ್ ಲಿಂಕ್ ಕಳ್ಸಿದೀನಿ ಮೇಡಮ್.
ಖಂಡಿತ.
ಬಂದ್ಬಿಟ್ಟು ರ- ರ- ರಾಮನ ದೇವಸ್ಥಾನ ಇನಾಗ್ರೇಷನ್ ಆಗಿರೋ ಬಗ್ಗೆ ಎರಡು ಮಾತಾಡ್ಬೇಕು, ಮಾತಾಡಿ ಮೇಡಮ್. ಅಲ್ಲ, ಅಯೋಧ್ಯೆ ರಾ- ಅಯೋಧ್ಯೆ ರಾಮ ಮಂದಿರ ಇನಾಗ್ರೇಟ್ ಆಗ್ತಿದೆಯಲ್ಲ, ಅವ್ರು ನನ್ನನ್ನು ಇನ್ವೈಟ್ ಮಾಡಿದ್ರು, ನಾನು ನಿಮ್ಮನ್ನ ಆಡ್ ಮಾಡ್ತಾ ಇದ್ದೀನಿ, ನೀವು ರೆಪ್ರೆಸೆಂಟ್ ಮಾಡಿ ಮಾತಾಡಿ.
ರಾಮನ ಬಗ್ಗೆ ಒಂದೆರಡು ಮಾತು ಹೇಳಕ್ ಹೇಳಿ ಸರ್.
ಓಕೆ ಓಕೆ ಝೂಮ್ ಲಿಂಕ್ ಕಳ್ಸಿದ್ ನೋಡಿ ನಿಮಗೆ.
ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗ್ತಿದೆಯಲ್ಲ, ಅದ್ರ ಬಗ್ಗೆ ಒಂದೆರಡು ಮಾತು. ಓಕೆ ಗುರುಗಳೇ, ಓಕೆ ಓಕೆ ಓಕೆ.
ಹಲೋ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.